ವಿಶ್ವಜ್ಞಾನಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜನಸೇವಾ ಪ್ರತಿಷ್ಠಾನದ ವತಿಯಿಂದ ಸಾವಿತ್ರಿಬಾಯಿ ಫುಲೆ ಜನ್ಮದಿನಾಚರಣೆ ಹಾಗೂ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಸಾವಿತ್ರಿಬಾಯಿ ಫುಲೆ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಸಾಹಿತಿ ಬನ್ನೂರು ಕೆ ರಾಜು ಅವರು ಉದ್ಘಾಟಿಸಿದರು. ಶಿಕ್ಷಕಿಯರಾದ ಶ್ರೀಮತಿ ಎಂಎನ್ ಯಶೋಧ, ಶ್ರೀಮತಿ ಸುಗುಣಾವತಿ ಎಂಜಿ ಅವರನ್ನ ವಿಶ್ವಜ್ಞಾನಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜನಸೇವಾ ಪ್ರತಿಷ್ಠಾನದ ವತಿಯಿಂದ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಮೈಸೂರು ಜಿಲ್ಲಾ ಗ್ರಾಮಾಂತರ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಡಾಕ್ಟರ್ ಬಿಜೆ ವಿಜಯಕುಮಾರ್, ಮೈಸೂರು ನಗರ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಶ್ರೀ R Murthy, the railway cooperative bank ಮಾಜಿ ನಿರ್ದೇಶಕ ಎಸ್ ಆನಂದ್, ವಿಶ್ವಜ್ಞಾನಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜನಸೇವಾ ಪ್ರತಿಷ್ಠಾನದ ಅಧ್ಯಕ್ಷ ಮಹೇಶ್ ಕೆ, ಮಾಜಿ ಮೇಯರ್ ಪುರುಷೋತ್ತಮ್, ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷ ಎಸ್ಟಿ ರವಿಕುಮಾರ್ ಉಪಸ್ಥಿತರಿದ್ದರು.
ನೋಡಿ, ಸಾವಿತ್ರಿಬಾಯಿ ಫುಲೆ ಇದ್ದಾರಲ್ಲ, ಅವರೇನು ಹೋರಾಟ ಮಾಡಬೇಕಾಗಿರಲ್ಲ. ಅವರು ಮೂಲತಃ ಸುಶಿಕ್ಷಿತ, ಮೂಲತಃ ಅವರು ಶ್ರೀಮಂತರಾಗಿರ್ತಾರೆ, ಅಷ್ಟೇನು ಅನಾನುಕೂಲದಲ್ಲಿರೋದಿಲ್ಲ, ನೆಮ್ಮದಿಯಾಗಿರ್ಬೋದಾಗಿತ್ತು ಅವರು. ಆದರೆ ಆ ಹುಡುಗಿ ಸಾವಿತ್ರಿಬಾಯಿ ಫುಲೆ ಮಹಾತಾಯಿ ಸಣ್ಣ ವಯಸ್ಸಿಂದಲೇ ಇಡೀ ಜಗತ್ತನ್ನು, ನಮ್ಮ ದೇಶವನ್ನು, ಸುತ್ತಲಿನ ಪರಿಸರವನ್ನು ಸೂಕ್ಷ್ಮವಾಗಿ ನೋಡ್ಕೊಂಡು ಬರ್ತಾರೆ. ನೋಡಿದಾಗ ಯಾಕೆ ಮಹಿಳೆಯರ ಪರಿಸ್ಥಿತಿ ಹೀಗಾಗಿದೆ, ಇದಕ್ಕೆ ಪರಿಹಾರ ಕೊಡಲೇಬೇಕು ಅಂಥೇಳಿ ಅವರು ಮೊಟ್ಟ ಮೊದಲಿಗೆ ಅವರು ಶಾಲೆಯನ್ನು ಆರಂಭ ಮಾಡ್ತಾರೆ. ನೋಡಿ, ಅವರು ಹುಟ್ಟಿದ್ದು ಸತಾರಾ ಜಿಲ್ಲೆಯಲ್ಲಿ. ನಮ್ಮ ಅಂಬೇಡ್ಕರ್ ಅವರು ಕೂಡ ಸತಾರಾ ಜಿಲ್ಲೆಯವರೇ. ಅಂಬೇಡ್ಕರ್ ಅಂತವರಿಗೆ ಮತ್ತು ಗಾಂಧಿ ಅಂತವರಿಗೆ ಸ್ಫೂರ್ತಿಯಾದಂಥವರು ನಮ್ಮ ಸಾವಿತ್ರಿಬಾಯಿ ಫುಲೆ. ಒಂದು ರೀತಿ ಅಕ್ಷರ ದೇವತೆ ಅಷ್ಟೇ ಅಲ್ಲ, ಸ್ಫೂರ್ತಿ ದೇವತೆ. ಈ ನಮ್ಮ ನೆಲದಲ್ಲಿ ಏನಾದರೂ ಕ್ರಾಂತಿಗಳು ನಡೆದಿವೆ ಅಂತೇಳಿದರೆ, ಅದರಲ್ಲೂ ವಿದ್ಯೆಯಲ್ಲಿ ಶಿಕ್ಷಣ ಕ್ರಾಂತಿ ಆಗಿದೆ ಅಂತೇಳಿದರೆ ಅದು ಸಾವಿತ್ರಿಬಾಯಿ ಫುಲೆ ಅವರಿಂದ ಮಾತ್ರ. ಮಾನವೀಯ ಪ್ರಜ್ಞೆ ಉಳ್ಳವರು, ಮಾನವೀಯತೆಯನ್ನು ಮೈಗೂಡಿಸ್ಕೊಂಡಿರೋರ ಶರೀರ ಒಂದು ಕ್ಷಣ ರೋಮಾಂಚನ ಆಗುತ್ತೆ. ಈ ಜಗತ್ತಿನಲ್ಲಿ, ಅದು ನಮ್ಮ ದೇಶದಲ್ಲಿ ಇಂಥ ಒಂದು ಚೈತನ್ಯ ಇತ್ತೇ, ಅದು ಸಾಧ್ಯನಾ, ಇಷ್ಟೆಲ್ಲ ಕೆಲಸಗಳನ್ನು ಮಾಡಲಿಕ್ಕೆ ಸಾಧ್ಯನೇ ಅವರು ಅಂತಕ್ಕಂಥದ್ದು ನಮಗೆ ಕಾಡುತ್ತೆ. ಬಹುಶಃ ಸಾವಿತ್ರಿಬಾಯಿ ಫುಲೆ ಅಂತಹ ಮಹಾತಾಯಿ ಈ ದೇಶದಲ್ಲಿ ಜನಿಸದೇ ಹೋಗಿದ್ದರೆ ಮಹಿಳೆಯರ ಪಾಡು ಮತ್ತು ದೀನದಲಿತರ ಪಾಡು ಇವತ್ತಿಗೂ ಕೂಡ ಪ್ರಾಣಿಗಳ ಹಾಗೆಯೇ ಇರ್ತಾಯಿತ್ತು. ಇವತ್ತೇನಾದರೂ ಮಹಿಳೆಯರು ಪುರುಷರಿಗೆ ಸರಿಸಮಾನಾಗಿ ಬದುಕ್ತಾ ಇದ್ದಾರೆ, ಎಲ್ಲ ಕ್ಷೇತ್ರಗಳಲ್ಲೂ ಸಾಧನೆಯನ್ನು ಮಾಡ್ತಾ ಇದ್ದಾರೆ ಅಂದರೆ ಅದಕ್ಕೆ ತಳಹದಿನೇ ಸಾವಿತ್ರಿಬಾಯಿ ಫುಲೆ ಮತ್ತು ಜ್ಯೋತಿಬಾ ಫುಲೆ ದಂಪತಿಗಳ ಕೃಪಾಶೀರ್ವಾದ. ಅದಕ್ಕೇ ಜ್ಯೋತಿಬಾ ಫುಲೆ ಮತ್ತು ಸಾವಿತ್ರಿಬಾಯಿ ಫುಲೆ ಅವರುಗಳನ್ನ ಈ ಜಗತ್ತು, ಈ ದೇಶ ನೆನೆಸ್ಕೊಳ್ಬೇಕು. ನೋಡಿ, ನಮಗೆ ಇತ್ತೀಚೆಗೆ ಮಾತ್ರ, ಇತ್ತೀಚಿನ ವರ್ಷಗಳಿಂದ ಮಾತ್ರ ಸಾವಿತ್ರಿಬಾಯಿ ಫುಲೆ ಯಾರು, ಅವರ ಪತಿರಾಯ ಜ್ಯೋತಿಬಾ ಫುಲೆ ಯಾರು ಅಂತಕ್ಕಂಥದ್ದು ಗೊತ್ತಾಗ್ತಾ ಇರ್ತಕ್ಕಂಥ ಬಾಲಿಕೆ ಆಗಿದ್ದಾಗಲೂ ಅವರ ಕುಲ ಕಸುಬು ಕೂಡ ಹೂಗಳನ್ನು ಬೆಳೆಯೋದು, ತರಕಾರಿಗಳನ್ನು ಬೆಳೆಯೋದು. ಆರ್ಥಿಕವಾಗಿ ಚೆನ್ನಾಗೇ ಇದ್ದರು ಅವರು. ತರಕಾರಿ.
ಮಕ್ಕಳಿಗೆ ಯಾವ ಥರ ಪಾಠ ಮಾಡೋದಕ್ಕೆ ಎಷ್ಟೆಷ್ಟು ಕಷ್ಟಪಟ್ಟಿದ್ದಾರೆ ಅನ್ನೋದನ್ನು ಇವತ್ತಿನ ಯುವ ಜನತೆ ತಿಳ್ಕೋಬೇಕಾಗಿದೆ.